ಎಸ್, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆ, ದೈವದ ವಿಚಾರಕ್ಕೆ ದೈವದ ಮಾಹಿತಿ ಗೊತ್ತಿರುವಂತಹ dhanush shetty ನಮ್ಮ ಜೊತೆಗೆ ಸಂಪರ್ಕಕ್ಕೆ ಬಂದಿದ್ದಾರೆ. ಆ, dhanush ಅವರೇ ನಮಸ್ತೆ.
ಹಾ ನಮಸ್ತೆ
ಆ, dhanush ಅವರೇ, ತುಳುನಾಡಿನ ದೈವಗಳ ಒಂದು ವಿಚಾರದಲ್ಲಿ ಪದೇ ಪದೇ ಅವಮಾನ ಆಗ್ತಾ ಇದೆ, ತಾವು ಏನು ಹೇಳ್ತೀರಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ?
ಸರ್. ಈ ವಿಚಾರದಲ್ಲಿ ನಾವು ಅದೆಷ್ಟೋ ಬಾರಿ ಆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಸಂಬಂಧಪಟ್ಟ ಆ, ಸಿನಿಮಾ ತಂಡಗಳಿಗೆ ನಾವು ಎಷ್ಟೇ ವಿಚಾರವನ್ನು ತಿಳಿಸಿದ್ರು ಕೂಡ ಈ ವಿಚಾರದಲ್ಲಿ ಒಂದು <clears throat> ಯಾವುದೇ ರೀತಿಯಾದಂತಹ ಒಂದು ಪಾಸಿಟಿವ್ ಫೀಡ್ಬ್ಯಾಕ್ ಅವರಿಂದ ಬರ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ಅಫಿಷಿಯಲ್ ಪ್ರೆಸ್ ಮೀಟ್ ಮಾಡಿ ಜನರಿಗೆ ತಿಳಿ ಹೇಳುವಂತ ಕೆಲಸಗಳು ಕೂಡ ಅವರಿಂದ ನಡೀತಾ ಇಲ್ಲ.
ಹ್ಮ್ ಹ್ಮ್
<clears throat> ಮತ್ತೆ daivaradane ಯನ್ನು ಆ, ಈ ಹಿಂದೆ ಒಂದು ನಾಲ್ಕು ವರ್ಷಗಳ ಹಿಂದೆ ನೋಡ್ತಿದ್ದಂತಹ ರೀತಿಯೇ ಬೇರೆ ರೀತಿಯಾಗಿದೆ.
ಹ್ಮ್
ಆಮೇಲೆ ಈ ಈ ಪ್ರಸ್ತುತ ಕಾಲಘಟ್ಟದಲ್ಲಿ ನೋಡ್ತಿದ್ದಂತಹ ರೀತಿಯೇ ಬೇರೆ ರೀತಿಯಾಗಿದೆ.
ಹ್ಮ್ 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 ಹ್ಮ್
ಇದು ನಮ್ಮ ತುಳುನಾಡಿನ ಅಸ್ಮಿತೆ ಇವಾಗ ಬೀದಿಯಲ್ಲಿರುವಂತದ್ದು.
ಹ್ಮ್ ಹೌದು.
ಪ್ರತಿಯೊಬ್ಬ, ಈಗ ನಾವು ಯುವಕರಾಗಿ ಹೇಳ್ಬಹುದು, ಆದ್ರೆ ನಮ್ಮ ಪ್ರತಿಯೊಬ್ಬ ಹಿರಿಯರಿಗೂ ಕೂಡ ಕೂಡ ಇದರಲ್ಲೂ ಬೇಜಾರಿದೆ.
ಹ್ಮ್
ಮತ್ತೆ ನಮ್ಮ ಹಿರಿಯರಿಗೆ ಇದರ ಬಗ್ಗೆ ಮಾಹಿತಿ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನಮ್ಮ <clears throat> ಹಿರಿಯರ ಕೈಯಲ್ಲಿ ಸ್ಮಾರ್ಟ್ ಫೋನ್ಗಳಿಲ್ಲ, ಅವರು ಈ ವಿಚಾರವನ್ನು ಗಂಭೀರವಾಗಿ ತಗೊಳ್ಳಿಕ್ಕೆ ಆಗ್ತಾ ಇಲ್ಲ.
ಹ್ಮ್
ಯಾಕಂದ್ರೆ ಈ ವಿಚಾರಗಳೆಲ್ಲ ಅವರಿಗೆ ತಿಳಿದಿಲ್ಲ.
ಹೌದು. ಹ್ಮ್
ಆ, ನಾವು ಅದೆಷ್ಟು ಬಾರಿ ಹೇಳಿದ್ರು ಕೂಡ ಈ ನಾಟಕ ತಂಡಗಳಿಗಾಗಿರ್ಬಹುದು, ಸಿನಿಮಾ ಮಾಧ್ಯಮದ ಆಗಿರ್ಬಹುದು, ದಯವಿಟ್ಟು ಇಂಥದನ್ನೆಲ್ಲ ಮಾಡಬೇಡಿ, ನೀವು ಮಾಡಿದ್ರು ಕೂಡ ನೋಡಿ ನೆಕ್ಸ್ಟ್ ಬರುವಂತಹ ಬಾಧಕ, ಅದರಲ್ಲಿಂದ ಬರುವಂತಹ ಇಂಥ ವಿಚಾರಗಳಿಗೆ ನೀವು ಅದನ್ನು ಹೊಣೆ ತಗೋಬೇಕಂತ ಕೇಳಿದ್ರೆ ಇಲ್ಲ, ಅವರು ತಗೊಳ್ಳುವಂತಹ ಕೆಲಸ ಮಾಡ್ತಾ ಇಲ್ಲ.
ಹ್ಮ್ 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 ಹೌದು. ಹ್ಮ್ ಹ್ಮ್
ಇತ್ತೀಚೆಗೆ ಜಮೀರ್ ಅಹಮದ್ ರವರು ಮಾಡಿರ್ತಕ್ಕಂತ ಒಂದು ಆ ಫಂಕ್ಷನ್ ಅಲ್ಲಿ ಈ ತರ ಆಯ್ತು.
ನಿಜ. ಹ್ಮ್
ನನಗೆ ಬೇಜಾರು ಏನಂತ ಹೇಳಿದ್ರೆ, ಆ, ಕೆಲವೊಬ್ರು ಮಾತಾಡ್ತಾ ಇದ್ದಾರೆ ಇವಾಗ ಇತ್ತೀಚೆಗೆ ಮಾತಾಡ್ತಾ ಇದ್ದಾರೆ, ಯಾಕಂದ್ರೆ ಜಮೀರ್ ಅಹಮದ್ ಇದಾರಲ್ಲ, ಅದಕ್ಕೆ ಬೇಜಾರು ಅಂತ ಹೇಳಿದ್ರೆ ಇಲ್ಲಿ ಕೂಡ ಯಾಕೆ ರಾಜಕೀಯ ಅಂತ.
ಹೌದು. ಹ್ಮ್ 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 ಹ್ಮ್
ದೈವ ಅನ್ನುವಂಥದ್ದು ತುಳುನಾಡಿನ ಪ್ರತಿಯೊಬ್ಬರಿಗೂ, ಅಲ್ಲಿ ಯಾವ ಜಾತಿ ಜನಾಂಗವನ್ನು ಮೀರಿ ಕೂಡ daivaradane, ಜಾತಿ ಧರ್ಮವನ್ನು ಮೀರಿರುವಂತಹ ಒಂದು ಅದ್ಭುತವಾದ ಶಕ್ತಿ daivaradane.
ಹ್ಮ್ ಹೌದು.
ಇಲ್ಲಿ ನಮಗೆ ಕ್ರಿಸ್ತರು ಇದ್ದಾರೆ, ಮುಸಲ್ಮಾನರು ಇದ್ದಾರೆ, ಪ್ರತಿಯೊಬ್ಬ ಜಾತಿ ಜನಾಂಗ ಎಲ್ಲವೂ ನಮ್ಮ ದೈವಾರಾಧನೆಯಲ್ಲಿದೆ.
ಹ್ಮ್ ಹ್ಮ್
ಇತ್ತೀಚಿನ ದಿನಗಳಲ್ಲಿ ನೀವು ನೋಡಿರ್ಬೋದು, ತೇಜಸ್ವಿ ಸೂರ್ಯ ಅವರು ಮಾಡಿದ್ದಾರೆ, ಆರ್ ಅಶೋಕ್ ಮಾಡಿದ್ದಾರೆ, ಅಥವಾ ನಮ್ಮ ಆ ಇವರು ಬೆಳಗಾವಿ ಅವರು ಮಾಡಿದ್ದಾರೆ, ಎಲ್ರೂ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈ ಜಮೀರ್ ಅಹಮದ್ ನಾವ್ ಎಲ್ರಿಗೂ ಸಮಾನವಾಗಿ ವಿರೋಧಿಸ್ ಮಾಡ ವಿರೋಧ ಮಾಡಬೇಕು.
ಹ್ಮ್ ಹೌದು. ಹೌದು.
daivaradane ವಿಚಾರ ಬೀದಿಗೆ ಬಂದಿದೆ ಅಂತ ಹೇಳಿದ್ರೆ, ಈಗ ನಾವು ನೋಡ್ಬೋದು ನಮ್ಮ ಕರಾವಳಿಯಲ್ಲಿ, ನಮ್ಮ ತುಳುನಾಡಿನಲ್ಲಿ ಹಿಂದುತ್ವ ಹಿಂದುತ್ವ ಅಂತ ಹೇಳ್ತೇವೆ.
ಹ್ಮ್ ಹ್ಮ್ ಹ್ಮ್
ನಮ್ಗೆ ರಾಮನಿಗೆ ಏನಾದ್ರೂ ವಿಚಾರ, ರಾಮನ ವಿಚಾರ ಬಂದಾಗ ನಮ್ಗೆ ನೋವಾಗ್ತದೆ, ಅಥವಾ ಬೇರೆ ವಿಚಾರ ಬಂದಾಗ ನೋವಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಪಂಜುರ್ಲಿಯ ವಿಚಾರ ಬಂದಾಗ ನಮ್ಗೆ ನೋವು ಯಾಕೆ ಆಗುದಿಲ್ಲ?
ಹ್ಮ್ ಹ್ಮ್
ಯಾಕಂದ್ರೆ ನಮ್ಮ ಹಿಂದುತ್ವ ಕೇವಲ ಈ ವಿಚಾರಗಳಿಗೆ ಮಾತ್ರ ಸೀಮಿತವಾ? daivaradane ಹಿಂದುತ್ವದ ಅಡಿಯಲ್ಲಿ ಬರುದಿಲ್ವಾ?
ಹ್ಮ್
ನಮ್ಮ ಶಾಸಕರು, ನಮ್ಮ ತುಳುನಾಡಿನ ಎಷ್ಟು ಶಾಸಕರಿದ್ದಾರೆ, ಒಂದು ಮಾತು ನಮ್ಮ ತುಳುನಾಡಿನ ದೈವಗಳಿಗೆ ಇದಾಗ್ತಾ ಇದೆ, ದಯವಿಟ್ಟು ಮಾಡಬೇಡಿ ಅಂತ ಒಂದು ಕನ್ನಡ ಸಂಸ್ಕೃತಿ ಇಲಾಖೆಗೆ ಒಂದು ನೋಟಿಸ್ ಕೊಡುವಂತ ಕೆಲಸ ಆಗಿರ್ಬೋದು, ಒಬ್ರು ಮಾಡ್ತಾ ಇಲ್ಲ.
ಹ್ಮ್ ಹೌದು. ಹ್ಮ್ ಹೌದು.
ಇದು ತುಂಬಾ ಬೇಸರದ ಸಂಗತಿ ಸರ್. ಮುಂದಿನ ದಿನಗಳಲ್ಲಿ ಇದೇ ರೀತಿ ನಡೀತಾ ಹೋದ್ರೆ ನಮ್ಮ ಈ ಸಂಸ್ಕೃತಿ ಆ ಬೀದಿಯಲ್ಲೇ ಇರ್ತದೆ, ಬೀದಿಯಲ್ಲೇ ಕಂಟಿನ್ಯೂ ಆಗ್ತದೆ.
ಹ್ಮ್ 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 ಈಗ ಈ ಇಂತಹ ಕೃತ್ಯಗಳನ್ನ ಕಡಿವಾಣ ಹಾಕಬೇಕು ಅಂತ ಹೇಳಿದ್ರೆ ಯಾವ ರೀತಿಯ ಕ್ರಮಗಳು ಬರಬೇಕು ಅಂತ ತಾವು ಹೇಳ್ತೀರಿ dhanush ಅವರೇ?
ಅಷ್ಟು ಮಾತ್ರ ಹೇಳ್ಬೋದು ಸರ್. ನೋಡಿ, ಈಗ ಕೇರಳದ ಇತ್ತೀಚೆಗೆ ಒಂದು ಕಾರ್ಯಕ್ರಮದಲ್ಲಿ ಕೇರಳದ ಒಬ್ರು ಲಾಯರ್ ಮಾತಾಡ್ತಾ ಹೇಳಿದ್ರು, ಕೇರಳದಲ್ಲಿ ಒಂದು ಕಾನೂನಿದೆ ಅಂತ ಹೇಳಿ, daivaradane ಯನ್ನು ಯಾವುದೇ ಕಾರಣಕ್ಕೂ ವೇಷವನ್ನು ತೊಟ್ಟು ಯಾವುದೇ ವೇದಿಕೆಯಲ್ಲೂ ಮಾಡ್ಲಿಕ್ಕಿಲ್ಲ ಅಂತ.
ಹ್ಮ್ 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 ಹ್ಮ್
ಆ ಕಾನೂನು ಕೇವಲ ಕಾನೂನಿಗೆ ಸೀಮಿತವಾಗಿದ್ದ ಹೊರತು ಅದನ್ನು ಪ್ರಚಲಿತವಾಗಿಲ್ಲ.
ಹ್ಮ್ ಹ್ಮ್
ನಮ್ದು ಕೂಡ ಅಷ್ಟೇ, ನಮ್ಮ ಪ್ರತಿಯೊಂದು ಅವಿಭಾಜಿತ ದಕ್ಷಿಣ ಕನ್ನಡದ ಎಷ್ಟು ಈಗ ಡಿ ಸಿ ಅವರಿದ್ದಾರೆ, ಮತ್ತೆ ಪ್ರತಿಯೊಂದು ಪೊಲೀಸ್ ಸ್ಟೇಷನ್ಗಳಿಗೂ ಸರ್ಕ್ಯುಲೇಷನ್ ಹೋಗ್ಬೇಕು.
ಹ್ಮ್
ಅದೇ ರೀತಿ ಕನ್ನಡ ಸಂಸ್ಕೃತಿ ಇಲಾಖೆಗಳು ಯಾವ ವಿಚಾರ ನೋಡಿ, ಜನಪದ ಕಲೆ ಬೇರೆ, ಜನಪದ ಸಂಸ್ಕೃತಿ ಬೇರೆ.
ಹ್ಮ್ ಹ್ಮ್ ಹೌದು.
ಈಗ ಕರಗ ಅನ್ನುವಂತ ಒಂದು ಆ ದೈವಿ ಕಲೆ ಅಂದ್ರೆ ದೈವಿ ಒಂದು ಆಚರಣೆಯನ್ನು ನಮ್ಮ ದಕ್ಷಿಣ ಕನ್ನಡದಲ್ಲಿ ಯಾವ್ದಾದ್ರು ವೇದಿಕೆಯಲ್ಲಿ ಮಾಡಿದ್ರೆ ಎಷ್ಟು ನೋವಾಗಬಹುದು.
ಹ್ಮ್ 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 ನಿಜ.
ಆದ್ರೆ ನಾವು ಅಂತದನ್ನು ಮಾಡುದಿಲ್ಲ. ಅದೇ ರೀತಿ ನಮ್ಮ daivaradane ಯನ್ನು ಬಂದು ಬೆಂಗಳೂರಿನ ಬೀದಿಗಳಲ್ಲಿ ಮಾಡಿದಾಗ ಇದು ತುಂಬಾ, ಇದಕ್ಕೆ ನನ್ನ ಪ್ರಕಾರ ಸಾಂಸ್ಕೃತಿಕ ಇಲಾಖೆ, ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ ಒಂದು ದೊಡ್ಡ ಮಟ್ಟದ ಒಂದು ಆ ಇನಿಷಿಯೇಟಿವ್ ತಗೊಂಡು ಇದು ಆಗಬಾರದು, ತುಳುನಾಡು ಒಂದು ಕರ್ನಾಟಕದ ಭಾಗ, ಅವರು ನಮ್ಮವರು, ಅವರ ಒಂದು ಭಾವನೆಗಳಿಗೆ ಧಕ್ಕೆ ಆಗ್ತದೆ, ಅದೆಷ್ಟೋ ಲಕ್ಷ ತುಳುವರ ಅಸ್ಮಿತೆಗೆ ನಮ್ಮ ಹಿರಿಯರು ಕಾಪಾಡಿಕೊಂಡು ಬಂದಂತಹ ಒಂದು daivaradane ಗೆ ಇದಾಗುತ್ತೆ ಅಂತ ಹೇಳಿ ಆ ಒಂದು ಸ್ವಾಯುತವಾಗಿ ವಿಚಾರವನ್ನು ಅವರು ತಗೋಬೇಕು.
ಹ್ಮ್ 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 ಹ್ಮ್
ಮತ್ತೆ ನಮ್ಮ ಶಾಸಕರುಗಳು, ನಮ್ಮ ಎಂ ಪಿ ಇವರೆಲ್ಲರೂ ಜನಪ್ರತಿನಿಧಿಗಳು ಇದನ್ನ ಅವರ ಮೇಲೆ ಅದನ್ನ ಇನಿಷಿಯೇಟಿವ್ ತಗೊಂಡು ಒಂದು ಲೆಟರ್ ಹೆಡ್ ಮೂಲಕ ದಯವಿಟ್ಟು ಇದನ್ನ ಮಾಡಬೇಡಿ ಅಂತ ಒಂದು ಅವರೇ, ನಾವು ಹೋಗಿ ಶಾಸಕರುಗಳಿಗೆ ಹೇಳುವಂತದ್ದಲ್ಲ.
ಹ್ಮ್ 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 ಹ್ಮ್
ಯಾಕಂದ್ರೆ ದೈವಗಳು ಕೇವಲ ಒಂದು ಆ ಮೀಸಲು ಜನರಿಗೆ ಸೀಮಿತವಾಗಿಲ್ಲ, daivaradane ಅನ್ನುವಂಥದ್ದು ಪ್ರತಿಯೊಬ್ಬರಿಗೂ.
ಹ್ಮ್ ಹ್ಮ್ ಎಸ್ ಹ್ಮ್ ನಿಜ ನಿಜ.
ನಾ ತಾವು ಒಬ್ಬೊಬ್ಬ ಎಂ ಎಲ್ ಎನು ಹೋಗಿ ನೋಡಿ ಈ ತರ ಮಾಡಬೇಡಿ ಅಂತ ಒಂದು ಲೆಟರ್ ಕೊಟ್ಟರೆ ಖಂಡಿತವಾಗ್ಲೂ ನಡೀತದೆ.
ಹ್ಮ್ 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 ಹ್ಮ್
ಅದು ಗೊತ್ತಿಲ್ಲ ಇವ್ರು ಯಾಕೆ ಸಿನಿಮಾದವರಿಗೆ ಗೋಸ್ಕರ ಅವರ ಫೇವರಿಸಮ್ಗೋಸ್ಕರ ಸುಮ್ಮನೆ ಇದ್ದಾರಾ, ಅಥವಾ ಆ ಕಾಂತಾರ ನಮ್ಗೆ ಹೌದು ನಾವು ಒಪ್ಕೊಳ್ಳುವ ಕಾಂತಾರದಿಂದ ಒಂದು ಒಳ್ಳೇದಾಗಿದೆ, ಬಟ್ ಒಳ್ಳೇದು ಎಷ್ಟಾಗಿದೆ ಅಂತ ನೋಡ್ಬೇಕಲ್ಲ ಸರ್.
ಹ್ಮ್ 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 ನಿಜ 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 ನಿಜ.
ಈಗ ನಮ್ಗೆ ಹತ್ತು ಪರ್ಸೆಂಟ್ ಒಳ್ಳೆಯಗೋಸ್ಕರ ತೊಂಬತ್ತು ಪರ್ಸೆಂಟ್ ಬಾಧಕಗಳನ್ನೇ ತಗೊಳ್ಳಿಕ್ಕೆ ಆಗುತ್ತಾ?
ಹ್ಮ್ ಹ್ಮ್ ನಿಜ.
ಹಾ, ನಿಮಗೆ ಆ ಕಾಲಿಗೆ ಹಾಕುವ ಗಗ್ಗರ ಕೇಳಿದ್ರೆ ಹೇಳ್ತಾರೆ ಇದು ಕಲಾವಿದನಿಗೆ ಜಾತಿ ಇಲ್ಲ ಧರ್ಮ ಇಲ್ಲ ಅಂತ.
ಹಾಂ ಹ್ಮ್ ಹ್ಮ್
ಆದ್ರೆ ಆ ಗಗ್ಗರ ಹಾಕ್ಲಿಕ್ಕೆ ಒಂದು ನೀತಿ ನಿಯಮ ಅಂತ ಹೇಳಿದಾರಲ್ಲ ಸರ್, ಆ ಒರಿಜಿನಲ್ ಗಗ್ಗರವನ್ನು ಇದೇ ಸಮುದಾಯವರು ಕಟ್ಟಬೇಕು ಅಂತ ಹೇಳಿ.
ಹೌದು, ಕ್ರಮಗಳಂತ ಇರ್ತವೆ. ನಿಜ ನಿಜ ನಿಜ.
ಅದನ್ನು ಯಾವುದೇ ಕಾರಣಕ್ಕೂ ನಾಟಕಗಳಲ್ಲಿ ಅಥವಾ ಸಿನಿಮಾಗಳಲ್ಲಿ ಒರಿಜಿನಲ್ ವಿಚಾರವನ್ನು ಯೂಸ್ ಮಾಡ್ಲಿಕ್ಕೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ರೆಡಿಮೇಡ್ ಆನ್ಸರ್ ಎಲ್ಲರ ಹತ್ರ ರೆಡಿ ಇರ್ತದೆ ಸರ್. ಈ ತರ ಕಲಾವಿದರಿಗೆ ಜಾತಿ ಇಲ್ಲ ಧರ್ಮ ಇಲ್ಲ, ಹೌದು ಒಪ್ಕೊಳ್ಳುವ, ನಾವು ಹೇಳ್ತೇವೆ ಕರ್ನಾಟಕ ಕಲಾವಿದರಲ್ಲಿ ಜಾತಿ ಧರ್ಮವನ್ನು ನಾವು ನೋಡುದಿಲ್ಲ.
ನಿಜ ನಿಜ. ಹೌದು. ಓಕೆ. ಹ್ಮ್ ಹೌದು ಹೌದು.
ಆದ್ರೆ ಗಗ್ಗರಕ್ಕೆ ಒಂದು ವಿಚಾರ ಇದೆ, ಅದನ್ನು ಇಂಥ ಸಮುದಾಯವರೇ ಕಟ್ಟಬೇಕು ಅಂತ ಇದೆ.
ಹ್ಮ್ ಹ್ಮ್
ಈ ಈ ಈ ರೀತಿಯ ವಿಚಾರಗಳು ಬರುತ್ತೆ ನೋಡಿ. ಈಗ ನಿನ್ನೆ ಶಿವಾಜಿಯ ಒಂದು ಪೋಸ್ಟರ್ ರಿಲೀಸ್ ಮಾಡಿದ್ರು ನಮ್ಮ ರಿಷಬ್ shetty ಅವರು.
ಹ್ಮ್ ಹ್ಮ್ ಹಾಂ
ಇಡೀ ಇಡೀ ಕರ್ನಾಟಕ ಅವರ ವಿರುದ್ಧವಾಗಿ ನೀವು ಕಾಮೆಂಟ್ಗಳಲ್ಲಾಗಿರ್ಬೋದು, ಸೋಷಿಯಲ್ ಮೀಡಿಯಾಗಳಲ್ಲಾಗಿರ್ಬೋದು ಬಂದು ಮಾತಾಡ್ತಾ ಇದ್ದಾರೆ. ಯಾಕಂದ್ರೆ ನಾವು ಇಮ್ಮಡಿ ಪುಲಿಕೇಶಿಯನ್ನು ನೋಡುವಂಥದ್ದು, ಶಿವಾಜಿಯನ್ನು ವಿರೋಧ ಮಾಡ್ತೇವೆ ಹಾಗೆ ಹೇಗೆ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಆದ್ರೆ ನಾವು ತುಳುವರು ಏನ್ ಮಾಡ್ಬೇಕು ಸರ್?
ನಿಜ.
ನಮ್ಮ ಪಂಜುರ್ಲಿಯ ವೇಷ ಹಾಕಿ ಅದು ಬೀದಿಯಲ್ಲಿ ಬಂದಿದೆ, ನಾವು ನಮ್ಮವರು ಇನ್ನೂ ಮಾತಾಡ್ತಾ ಇಲ್ಲ, ನಮ್ಮವರು ಇನ್ನೂ ನಮ್ಮ ಜನಪ್ರತಿನಿಧಿಗಳು ಇದರ ಬಗ್ಗೆ ತುಟಿ ಪಿಟಿಕ್ ಅಂತ ಇಲ್ಲ.
ಹ್ಮ್ ಹೌದು.
ಅವರು ಕೆಲವೊಬ್ರು ನೋಡಿದ್ರೆ ನಾನು ಶಿವಾಜಿಯ ವೇಷ ಧರಿಸಿ ಪ್ರಶಂಸೆ ವ್ಯಕ್ತಪಡಿಸ್ತಿದ್ದಾರೆ ರಿಷಬ್ shetty ಅವರಿಗೆ, ಖಂಡಿತ ಒಪ್ಕೊಳ್ಳುವ.
ಹ್ಮ್ ಹ್ಮ್
ಆದ್ರೆ ಪಂಜುರ್ಲಿಯನ್ನು ಬೀದಿಗೆ ತಂದಿದ್ದಾರಲ್ಲ, ಪ್ರಶ್ನೆ ಮಾಡಿ ಅಲ್ವಾ?
ಓಕೆ. ಹ್ಮ್ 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 ಹ್ಮ್
ಪ್ರಶಸ್ ಈಗ ನಾವು ಪ್ರಶಂಸೆ ಮಾಡುವವರನ್ನು ಪ್ರಶ್ನೆ ಮಾಡ್ಲಿಕ್ಕೆ ಗೊತ್ತು, ಅವರು ಪ್ರಶ್ನಾತೀತರಲ್ಲ ಅಲ್ಲ.
ನಿಜ.
ಹಾ, ಹಾಗೆ
ಪ್ರಶ್ನಿಸುವಂತ ಹಕ್ಕು ಕೂಡ ನಮಗಿದೆ. ಇಂಥ ಅವಮಾನಗಳಾದಾಗ ಪ್ರಶ್ನೆಯನ್ನ ಮಾಡಲೇಬೇಕಾಗುತ್ತೆ dhanush ಅವರು.
ಖಂಡಿತವಾಗ್ಲೂ ಮಾಡ್ಬೇಕು ಸರ್ ನಾವು.
ಓಕೆ, ಅಂದ್ರೆ ಈಗ ಕಾನೂನಿನ ಭಯ ಇಲ್ಲ ಅಂತ ಅನ್ಸುತ್ತೆ. ಅಂದ್ರೆ ಪ್ರತಿಭಟನೆ ಮಾಡ್ತಾರೆ ಸುಮ್ಮನೆ ಆಗ್ತಾರೆ ಅನ್ನುವಂತಹ ಒಂದು ಮನಸ್ಥಿತಿಯ ಹೇಗೆ dhanush ಅವರು ಇವ್ರದ್ದು?
ಇವ್ ಅಲ್ಲ, ಇವರು ಈಗ ಒಂದು ಉತ್ತರವನ್ನು ಕೊಡ್ತಾ ಇಲ್ಲ.
ಹಾ ಹ್ಮ್
ನಾನು ಇತ್ತೀಚೆಗೆ ರಿಷಬ್ shetty, ನಂಗೆ ರಿಷಬ್ shetty ಅವರ ಮೇಲೆ ಅವರ ಈ ಕಾಂತಾರಗಿಂತ ಮೊದಲು ಬಂದ ಎಲ್ಲಾ ಸಿನಿಮಾಗಳು, ಈಗ ಕಾಂತಾರದಲ್ಲಿ ಕೂಡ ಅವರೊಬ್ಬ ಅದ್ಭುತ ನಟ.
ಹ್ಮ್ ಹ್ಮ್
ಆದ್ರೆ ನನಗೆ ಬೇಸರ ಅನ್ನುವಂಥದ್ದು, ಇತ್ತೀಚೆಗೆ ಯಾವುದೋ ಒಂದು ಮೀಡಿಯಾದಲ್ಲಿ ಅವರಿಗೆ ಕೇಳಿದ್ರೆ ನೋಡಿ, ಇತ್ತೀಚೆಗೆ ದೈವದ ಇದು ಅವ್ರು ಹೇಳ್ತಾರೆ ನಾನು ಕೂಡ ಗುತ್ತಿನ ಮನೆಯವನು, ನನಗೆ ಕೂಡ ಬೇಸರ ಆಗುತ್ತೆ ಹಾಗೆ ಹೀಗೆ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಮತ್ತೆ ಮುಂದುವರಿದು ಹೇಳ್ತಾರೆ, ಒಂಥರ ಸಮರ್ಥನಾತ್ಮಕವಾಗಿ ಹೇಳ್ತಾರೆ, ಚೋಮನ ದುಡಿಯಲ್ಲಿ ಈ ವಿಚಾರವನ್ನು ತೋರಿಸಿದ್ದಾರೆ ಅಂತ.
ಹ್ಮ್ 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 ಹ್ಮ್
ಸರ್, ನನಗೆ ನಾನು ಅವರು ಚೋಮನ ದುಡಿ ಮೂವಿನ ರಿಷಬ್ ಶೆಟ್ಟರ್ ನೋಡಿದಾರೆ ಇಲ್ಲ ಗೊತ್ತಿಲ್ಲ ಸರ್.
ಓಕೆ.
ನಾನು ನನ್ನ ಗ್ರಾಜುಯೇಷನ್ ಟೈಮ್ ಅಲ್ಲಿ ಶಿವರಾಮ ಕಾರಂತರು ಬರೆದಂತಹ ಒಂದು ಚೋಮನ ದುಡಿ ಅನ್ನೋ ಪುಸ್ತಕವನ್ನು ಓದಿದ್ದೇನೆ.
ಹ್ಮ್ ಓಕೆ.
ಆ ಪುಸ್ತಕ ಆದ್ಮೇಲೆ ಆ ಸಿನಿಮಾವನ್ನು ನೋಡಿದ್ದೇನೆ, ಬ್ಲಾಕ್ ಅಂಡ್ ವೈಟ್. ಇತ್ತೀಚೆಗೆ ಇವಾಗ ನೀವು ಯೂಟ್ಯೂಬ್ ಅಲ್ಲಿ ನೋಡಬಹುದು.
ಹ್ಮ್
ಅದರಲ್ಲಿ ಚೋಮ ಅನ್ನುವಂಥವನು ಪಂಜುರ್ಲಿ ಹತ್ರ ಹೋಗಿ ಕೈ ಮುಗಿಯುವಂತ ಒಂದು ಸೀನ್ ಇದೆ ಸರ್.
ಹ್ಮ್ ಹ್ಮ್ ಹಾ,
ಅದನ್ನು ಯಾವ ಕಾರಣ ಮಾಡಿದ್ದಾರೆ ಅಂತ ಒಂದ್ಸಲ ನೋಡಿ ಬರ್ಲಿ ಸರ್ ಇವರು.
ಸಿಂಬಾಲಿಕ್ ಆಗಿ ಮಾಡಿರ್ತಾರೆ.
ಆ ಒಂದು ಸಿಂಬಾಲಿಕ್ ಆಗಿ ಒಂದು ವಿಚಾರವನ್ನು ಮಾಡಿದ್ದಾರೆ ಸರ್.
ನಿಜ.
ಅಲ್ಲಿ ಎಲ್ಲೂ ಗಗ್ಗರವನ್ನು ತೋರಿಸಲ್ಲ, ಒಂದು ಸಣ್ಣ ಆನಿ ಒಂದು ಮುಖ ತೋರಿಸ್ತಾರೆ, ಒಂದಿಬ್ರು ತೋಳು ತೋಳು ಬರುವುದನ್ನು ತೋರಿಸ್ತಾರೆ.
ಹ್ಮ್ ಹೌದು. ಹ್ಮ್ ನಿಜ.
ಅದು ಕಾಲ ಯಾವುದು ಸರ್? ಆ ಕಾಲ ಯಾವುದು? ಇವಾಗ ಸೋಷಿಯಲ್ ಮೀಡಿಯಾದ ಕಾಲ ಸರ್.
ಹ್ಮ್ ನಿಜ.
ನೋಡಿದ್ದನ್ನು ಜನ ಜನರು ಅನುಕೂಲ ಮಾಡ್ತಾರೆ.
ಹ್ಮ್
ಈಗ ಬೆಂಗಳೂರಿನಲ್ಲಿರುವಂತಹ ಎಲ್ಲಾ ನೃತ್ಯ ತಂಡಗಳಲ್ಲಿ ಒಂದು ಕೊನೆಯವಾಗಿ ಕ್ಲೈಮ್ಯಾಕ್ಸ್ ಅನ್ನುವಂಥದ್ದು ಕಾಂತಾರ ನೃತ್ಯ.
ಹ್ಮ್ ಹ್ಮ್ ಹೌದು.
ಅವರಿಗೆ ಅದು ಕಾಂತಾರ ನೃತ್ಯ, ನಮಗೆ ಅದು ನಮ್ಮ ದೈವ ಸರ್.
ನಿಜ ನಿಜ ನಿಜ.
ನಾವು ನಾವು ಕೆಲವೊಂದು ಡಾನ್ಸ್ ತಂಡಗಳಿಗೆ ಕಾಲ್ ಮಾಡಿ ಸರ್ ಈ ತರ ಮಾಡಬೇಡಿ ಅಂತ ಹೇಳಿದ್ರೆ ಸರ್ ಖಂಡಿತವಾಗ್ಲೂ ನಾಳೆಯಿಂದ ಮಾಡಲ್ಲ ಅಂತ ಮಾಡದೇ ಇದ್ದವರು ಇದ್ದಾರೆ, ಮಾಡಲ್ಲ ಅಂತ ಹೇಳಿ ನೆಕ್ಸ್ಟ್ ದಿನ ಮಾಡಿದವರು ಇದ್ದಾರೆ.
ಹ್ಮ್ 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 ಓಕೆ.
ಈ ತರ ನಡೀತಾ ಇದೆ ಸರ್.
ಎಸ್, ಏನು ಮಾಡ್ದೆ ಏನು ಮಾಡ್ಬೋದು ಮುಂದಕ್ಕೆ? ಏನು ಮಾಡ್ತೀರಿ ಈ ನಿಟ್ಟಿನಲ್ಲಿ ತಾವು ಹೋರಾಟವನ್ನು ಹೇಗೆ ಮಾಡ್ತೀರಿ?
ಅಲ್ಲ ನೋಡಿ, ಹೋರಾಟ ಆ ಈಗ ಮಾಯದಿಟ್ಟಿಯ ಇದು ಜೋಗದಿಟ್ಟಿಯ ಮಾನವರ ಹೋರಾಟ ಒಂದು ಸೀಮಿತವಾಗಿರ್ತದೆ.
ಹ್ಮ್
ಆದ್ರೆ ಮಾಯದಿಟ್ಟಿಯ ದೈವಗಳಿಗೆ ನಾವು ಇದನ್ನು ಸೀಮಿತವಾಗಿಡ್ತೇವೆ ಸರ್.
ನಿಜ ನಿಜ ನಿಜ.
ಈಗ ತುಳುವಲ್ಲಿ ಒಂದು ಮಾತಿದೆ, ದೈವ ಅನ್ನುವಂಥದ್ದು ಉಮಿತಸು ಪೊತ್ತುನಗ ಪೊರ್ತಾಪುಂಡು ಪೊತ್ತಿ ಬೊಕ್ಕ ಬೊನ್ನೆ ಆಪುಂಡು ಅಂತ ಹೇಳಿ.
ಹ್ಮ್ ಹಾ,
ನಾವು ದೈವಗಳಿಗೆ ಬಿಟ್ಟು ಬಿಡುವ ಆ ನ್ಯಾಯ ತೀರ್ಮಾನವನ್ನು ಅವರು ಮಾಡ್ತಾರೆ.
ನಿಜ. ಹ್ಮ್
ಈಗ ತುಳುನಾಡಿನಲ್ಲಿ ದೈವ ಯಾರೆಲ್ಲ ತುಳುನಾಡಿನಲ್ಲಿ ಯಾರೆಲ್ಲ ನಿಯಮ ಮೀರಿ ಕಾಲಿಗೆ ಗಗ್ಗರ, ತಲೆಗೆ ತಲಪಟ್ಟ, ಮೈಗೆ ಇಜ್ಜಾರು, ಅಣಿ ಜಕ್ಕೆಲನಿ ಹಾಕಿ ದೈವದ ವಿಚಾರವನ್ನು ಕುಣಿತಾರ, ಅವರಿಗೆ ತುಳುನಾಡಿನಲ್ಲಿ ನಿಜವಾಗ್ಲೂ ಧರ್ಮ ದೈವಗಳು ಇದ್ದರೆ ಅವರು ಅದರ ವಿಚಾರವನ್ನು ನೋಡ್ಕೊಳ್ತಾರೆ ಸರ್.
ಹ್ಮ್ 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 ಹ್ಮ್
ಯಾಕಂದ್ರೆ ಇದು ಬಾರಿ ನೋವಿನ ನೋವಿನಲ್ಲಿ ಹೇಳುವಂಥದ್ದು.
ಓಕೆ. ಹ್ಮ್
ಎಷ್ಟೆಲ್ಲ ಟ್ವಿಟರ್ಗಳಲ್ಲಿ ಇವರಿಗೆ ಬರೆದು, ಲೆಟರ್ಗಳು ಬರೆದು, ಇಮೇಲ್ಗಳು ಬರೆದ್ವಿ, ಇಷ್ಟೆಲ್ಲ ವಿಚಾರಗಳು ಪಾಪ <clears throat> ನೋಡಿ ನೀವು ನಮ್ಮ ಇವರು ಈ ದೈವ ನರ್ತಕ ಸಮುದಾಯ ನಲಿಕೆ ನ ಪಾಣರ ಪಮ್ಮದ ಪರವ ಸಮುದಾಯದವರು ಕಣ್ಣಿನಲ್ಲಿ ನೀರ್ ಹಾಕಿ ಸ್ಟೇಷನ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ.
ಹ್ಮ್ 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 ಹ್ಮ್
ಒಬ್ಬೇ ಒಬ್ಬ ಶಾಸಕ ಬಂದು ನಿಮ್ಮ ನೋವೇನು, ನಿಮ್ಮ ಭಾವನೆ ಏನು, ಯಾಕೆ ಹೀಗೆ ಆಗ್ತಾ ಇದೆ ಅನ್ನುವಂತ ಒಬ್ಬೇ ಒಬ್ಬ ಶಾಸಕ ಬಂದು ಕೇಳುದಿಲ್ವಲ್ಲ ಸರ್?
ಹೌದು.
ಯಾಕಂದ್ರೆ ಇವ್ರು ಯಾರು ಹಿಂದೂಗಳಲ್ವ ಸರ್? ಇವ್ ನಿಜವಾಗಿ ಹಿಂದುತ್ವ ಅನ್ನುವಂಥದ್ದು, ಹಿಂದೂ ಸಂಸ್ಕೃತಿ ಅನ್ನುವಂಥದ್ದು, ಸಂಧಿ ಪಾರ್ದನ ಬೀರ ಈ ಆಚರಣೆಗಳೆಲ್ಲ ಉಳಿದಿರುವಂತದ್ದು ಇವರಿಂದ ಸರ್.
ಹ್ಮ್ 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 ಹೌದು.
ನಾಳೆ ದಿನ ಇವರೆಲ್ಲ ನಾವು ಇಷ್ಟು ಅವಮಾನಗಳಾಗ್ತಾ ಇದೆ, ನಾವು ಯಾರು ನೇಮವನ್ನು ಮಾಡದೇ ಇಲ್ಲ ಅಂತ ತುಳುನಾಡಿನಲ್ಲಿ ನಿರ್ಧಾರ ತಗೊಂಡ್ರೆ daivaradane ಯ ಒಂದು ಭಾಗ ನೇಮ ಕೋಲಗಳು ನಿಂತೇ ಹೋಗುತ್ತಲ್ವ ಸರ್?
ಹ್ಮ್ ನಿಜ ನಿಜ ನಿಜ.
ಇದಕ್ಕೆ ಯಾರು ಹೊಣೆ?
ಹ್ಮ್ ಎಸ್
ನಮ್ಮ ಜನಪ್ರತಿನಿಧಿಗಳು ಇದನ್ನು ಮಾತಾಡಬೇಕು. ಅವರಿಗೆ ಭಾಷಾ ಪ್ರೇಮ, ಸಂಸ್ಕೃತಿ ಪ್ರೇಮ ಕೇಳಿದ್ರೆ ರಾಷ್ಟ್ರೀಯತೆ ಅಂತ ಹೇಳ್ತಾರೆ.
ನಿಜ. ಹ್ಮ್
ಪ್ರಾದೇಶಿಕತೆಯನ್ನು ಬದಿಕೊತ್ತಿ ಮಾಡುವಂತಹ ರಾಷ್ಟ್ರೀಯತೆಗೆ ಬೆಲೆ ಇಲ್ಲ ಸರ್.
ಹ್ಮ್ ಹ್ಮ್
ರಾಷ್ಟ್ರೀಯತೆ ಮತ್ತು ಆ ಪ್ರಾದೇಶಿಕತೆ ಎರಡು ಪ್ಯಾರಲಲ್ ಆಗಿ ಹೋಗ್ಬೇಕು.
ಎಸ್
ಕೇವಲ ರಾಷ್ಟ್ರೀಯತೆಯನ್ನು ಇಟ್ಕೊಂಡು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಸರ್, specially for ನಮ್ಮ ತುಳುನಾಡಿಗೆ.
S S ಎಸ್ ಎಸ್ ಖಂಡಿತ ಖಂಡಿತ dhanush ಅವರೇ, you plus ವೈನ ಜೊತೆಗೆ ಮಾತನಾಡೋದಕ್ಕೆ ಧನ್ಯವಾದ.
ಹಾ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, five hundred fifty apartments, more than two hundred fifty commercial spaces, an eighty thousand square feet best city club, and many more facilities. For just rupees thirty-one thousand per month installment, ten percent special discount for teachers, police, journalists and defense personnel. Last few days left. Rohan City, a lifetime of blissful living.